ಇಂಚಗೇರಿ ಅಧ್ಯಾತ್ಮ ಸಂಪ್ರದಾಯದ ಸದ್ಗುರುಗಳ ಪರಂಪರೆಯೊಳಗ ಶ್ರೀ ಸದ್ಗುರು ಸಮರ್ಥ ಗಿರಿಮಲ್ಲೇಶ್ವರ ಮಹಾರಾಜರ ಪರಮಶಿಷ್ಯರಾದ ಶ್ರೀ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರವರ ತೊಂಬತ್ಮೂರನೆಯ ಪುಣ್ಯ ಸ್ಮರಣೋತ್ಸವ ಇದೇ ನವೆಂಬರ್ ಹತ್ತೊಂಬತ್ತರಂದು ಪ್ರಾರಂಭಗೊಂಡು ಇಪ್ಪತ್ತೊಂದರಂದು ಮಂಗಲಗೊಳ್ಳುವುದಿದೆ. ಕೃಷ್ಣಾ ನದಿ ತಟದಲ್ಲಿರುವಂತಹ ಶ್ರೀ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರ ಸ್ನೋ ದೇವಾಲಯ ಹತ್ತೊಂಬತ್ತು ನೂರ ಮೂವತ್ತೊಂದರಿಂದ ಇಲ್ಲಿಯವರೆಗೆ ಪ್ರತಿ ವರ್ಷ ಪುಣ್ಯತಿಥಿಯನ್ನು ಆಚರಿಸುತ್ತಾ ಬಂದಿದ್ದೇವೆ. ಈ ಪುಣ್ಯತಿಥಿಯ ಸಂದರ್ಭದಲ್ಲಿ ಬೆಳಗು ಮುಂಜಾನೆ ಕಾಕಡಾರತಿ, ಕಾಕಡಾರತಿ ಆದ ನಂತರ ಶೇಜಾರತಿ, ಶೇಜಾರತಿಯ ನಂತರ ಎಲ್ಲ ಕಡೆಗಳಿಂದ ಬಂದಂತ ದಾನವಾಡ, ದತ್ತವಾಡ, ಬೆಂಡವಾಡ, ನಾವಲಗಿ, ರಡ್ರಟ್ಟಿ ಮುಂತಾದ ಊರುಗಳಿಂದ ಬಂದಂತ ದಿಂಡಿ ಪಲ್ಲಕ್ಕಿ ಉತ್ಸವಗಳನ್ನ ಸ್ವಾಗತ ಮಾಡಿಕೊಂಡು hipparagi ಯ ಊರ ತುಂಬ ಮೆರವಣಿಗೆಯೊಂದಿಗೆ ಸಂಗಮೇಶ್ವರ ದೇವಾಲಯ ತಲುಪಿ ನಂತರ ಗದ್ದುಗೆ ದಾಸೋಹ ವೀಣಾ ಪೂಜೆಯೊಂದಿಗೆ ಸಪ್ತಾಹದ ಪರ ಕಾರ್ಯಕ್ರಮಗಳು ಪ್ರಾರಂಭಗೊಳ್ಳುವವು. ದಾಸೋಹದ ವಾಚನದೊಂದಿಗೆ ದಾಸೋಹದ ಮೇಲೆ ಬಂದಂತಹ ಮಠಾಧೀಶರಿಂದ ಅನುಭವಯುಕ್ತವಾದಂತಹ ಪ್ರವಚನ ನೆರವೇರುವುದು. ಒಂದು ಗಂಟೆಗೆ ಪ್ರಸಾದದ ವ್ಯವಸ್ಥೆ ಇರುವುದು. ಮತ್ತೆ ಸಾಯಂಕಾಲ ನಾಲ್ಕು ಗಂಟೆಯಿಂದ ಐದು ಗಂಟೆಯವರೆಗೆ ಅನುಭವ ಪದಗಳು, ಐದು ಗಂಟೆಗೆ ದಾಸೋಹದ ಒಂದು ಸಮಾಸ ಓದಿ ಅದರ ಮೇಲೆ ಅನುಭವಿಕರಿಂದ ಪ್ರವಚನ, ಸಾಯಂಕಾಲ ಭಜನೆಯೊಂದಿಗೆ ಸಾಯಂಕಾಲದ ಕಾರ್ಯಕ್ರಮ ಮುಕ್ತಾಯಗೊಳ್ಳುವುದು. ಮತ್ತೆ ರಾತ್ರಿ ಎಂಟು ಗಂಟೆಗೆ ದಾಸೋಹ ಪ್ರವಚನ ಆಗಿ ರಾತ್ರಿ ಬಾರಾಭಂಗ ಸಮೇತವಾದಂಥ ರಾತ್ರಿ ಭಜನೆಯೊಂದಿಗೆ ರಾತ್ರಿ ಕಾರ್ಯಕ್ರಮ ಮಂಗಲಗೊಂಡು ಇಡೀ ರಾತ್ರಿ ವೀಣಾ ಸೇವಾ ಇರುವುದರಿಂದ ಜಾಗರಣೆಯ ನಿಮಿತ್ತವಾಗಿ ಅನುಭವ, ಸರ್ವೋದಯ ಪದಗಳು, ವಚನಗಳು ಇವೆಲ್ಲ ಹಾಡಲ್ಪಡುತ್ತವೆ. ಅದಂತೆ ಬೆಳಗು ಮುಂಜಾನೆವರೆಗೆ ರಾತ್ರಿ ಜಾಗರಣೆ ಇದ್ದು ಮತ್ತೆ ಎಂದಿನಂತೆ ನಾಲ್ಕು ಗಂಟೆಗೆ ಕಾಕಡಾರತಿ ಪ್ರಾರಂಭವಾಗುವುದು. ಮುಂದೆ ಒಂಬತ್ತು ಗಂಟೆಗೆ ಸಪ್ತಾಹದ ಕಾರ್ಯಕ್ರಮಗಳು ಪ್ರಾರಂಭವಾಗಿ ಆ ಒಂದು ಕಾರ್ಯಕ್ರಮದಲ್ಲಿ ದಾಸೋಹದ ಮೇಲೆ ಪ್ರವಚನ ಜರುಗುವವು. ಅದೇ ದಿವಸ ಸಾಯಂಕಾಲ ಐದು ಗಂಟೆಗೆ ಬೃಹತ್ ಸಮಾವೇಶವು ಜರುಗುವುದು. ಆ ಬೃಹತ್ ಸಮಾವೇಶದಲ್ಲಿ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರ ಜೀವನ ಚರಿತ್ರೆಯ ಚಿತ್ರಗಳೊಂದಿಗೆ ತಯಾರು ಮಾಡಿದಂಥ ಪುಸ್ತಕಗಳು ಕ ಇಂಗ್ಲಿಷಿನಲ್ಲಿ ಹಾಗೂ ಹಿಂದಿಯಲ್ಲಿ ಇದೇ ಸಂದರ್ಭದಲ್ಲಿ ಬಿಡುಗಡೆಗೊಳ್ಳುವವು. ಆಮೇಲೆ ಬಂದಂತ ಅನೇಕ ರಾಜಕೀಯ, ಧಾರ್ಮಿಕ, ಸಾಮಾಜಿಕ ಎಲ್ಲ ಕಾರ್ಯಕರ್ತರುಗಳಿಂದ, ಧರ್ಮಗುರುಗಳಿಂದ ಪ್ರವಚನ ಕಾರ್ಯಕ್ರಮಗಳು ರಾತ್ರಿ ಹನ್ನೊಂದು ಗಂಟೆವರೆಗೆ ಜರುಗುವವು. ತದನಂತರ ಇಡೀ ಜಾತ್ರೆಯ ತುಂಬ ಸುಮಾರು ಏಳೆಂಟು ಬಯಲಾಟಗಳು, ಎರಡು ಮೂರು ಕಡೆ ಕೀರ್ತನೆಗಳು ಹಾಗೂ ಅನುಭವ ಪದಗಳನ್ನು ಹಾಡುವಂತಹ ತಂಡಗಳಿಂದ ಒಂದ್ ನಾಲ್ಕೈದು ಕಡೆ, ಹೀಗೆ ಲಕ್ಷಾವಧಿ ಜನರ ಭಕ್ತರನ್ನ ರಂಜಿಸುವಂತಹ ಬೆಳತನ ಜಾಗರಣೆ ನಿಮಿತ್ತವಾಗಿ ಅತ್ಯಂತ ವಿಜೃಂಭಣೆಯಿಂದ ಕಾರ್ಯಕ್ರಮಗಳು ಜರುಗುವವು. ಬೆಳಗು ಮುಂಜಾನೆ ಕಾಕಡಾರತಿಯೊಂದಿಗೆ ಸಪ್ತಾಹದ ಕಾರ್ಯಕ್ರಮಗಳು ಪ್ರಾರಂಭವಾಗಿ ಹನ್ನೊ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಸರಿಯಾಗಿ ಶ್ರೀ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರ ಚಲನಚಿತ್ರದ ಗೇರಿ ಆಧ್ಯಾತ್ಮಿಕ ಸಂಪ್ರದಾಯ ಗುರುಲಿಂಗ ಜಂಗಮ ಮಹಾರಾಜರ ಹಾಡು ಬಿಡುಗಡೆಗೊಳ್ಳುವುದು. ತದನಂತರ ಕೊನೆಯ ದಾಸಬೋಧದ ವಿಮಲ ಬ್ರಹ್ಮ ನಿರೂಪಣೆಯ ಮೇಲೆ ಎಲ್ಲ ಧರ್ಮಗುರುಗಳಿಂದ, ಅನುಭಾವಿಗಳಿಂದ ಪ್ರವಚನ ನಡೆದು ಕೊನೆಗೆ ಪುಷ್ಪವೃಷ್ಟಿಯೊಂದಿಗೆ ಸಪ್ತಾಹ ಮಂಗಲಗೊಳ್ಳುವುದು. ಈ ಸಪ್ತಾಹದಲ್ಲಿ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ಉತ್ತರ ಪ್ರದೇಶ ಎಲ್ಲ ಕಡೆಯಿಂದ ಬಂದಂತಹ ಭಕ್ತರುಗಳಿಗೆ ಮೂರು ದಿವಸ ಅನ್ನ ಪ್ರಸಾದ, ಇಳ್ಕೊಳ್ಳುವ ವ್ಯವಸ್ಥೆ, ಲೈಟು, ನೀರು ಎಲ್ಲ ವ್ಯವಸ್ಥೆಯನ್ನ ಸಪ್ತಾಹ ಕಮಿಟಿಯಿಂದ ಮಾಡಲಾಗುವುದು. ಈ ರೀತಿ ಪ್ರತಿಯೊಬ್ಬರೂ ಪಾ ಸಪ್ತಾಹದಲ್ಲಿ ಪಾಲ್ಗೊಂಡು ಪ್ರತಿಯೊಬ್ಬರೂ ತಮ್ಮ ಜನ್ಮ ಸಾರ್ಥಕತೆಯನ್ನು ಪಡ್ಕೊಳ್ಳಬೇಕಾಗಿ ವಿನಂತಿ. ಈ ಸಪ್ತಾಹದಲ್ಲಿ ಯಾವುದೇ ಜಾತಿ, ಮತ, ಪಂಥ, ಧರ್ಮ ಎಲ್ಲ ನಿರಪೇಕ್ಷಿತವಾಗಿರ್ತಕ್ಕಂಥ ಸಮಾಜಗಳು ಒಂದಾಗಿ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರು ಕಾಮಧೇನು ಕಲ್ಪವೃಕ್ಷ ಅಂತ ತಿಳ್ಕೊಂಡು ಅವನಲ್ಲಿ ಬೇಡುವ ಸಲುವಾಗಿ ಅಸಂಖ್ಯಾತ ಭಕ್ತರು ಕೃಷ್ಣಾ ನದಿಯಲ್ಲಿ ನಿಂತು ದೀರ್ಘ ದಂಡ ನಮಸ್ಕಾರಗಳನ್ನು ಹಾಕುವುದು ಒಂದು ವಿಶೇಷವಾಗಿದೆ. ಎಲ್ಲಾ ಧರ್ಮೀಯ ಜನರಿಗೆ ಆಸ್ಪದ ಆಸ್ಪದ ಇರುವುದು. ಇಂಥ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರ ಸಪ್ತಾಹವನ್ನು ನೋಡುವುದೇ ಒಂದು ಭಾಗ್ಯ. ಅದರಲ್ಲಿ ಭಾಗಿಗಳಾಗಿ ಅನುಭವಿಸುವುದೊಂದು ಎರಡನೇ ಭಾಗ್ಯ. ಇನ್ನು ಅದನ್ನು ಅನುಭವಿಸಿ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಈ ರೀತಿ ತಿಳಿದು ಪ್ರತಿಯೊಬ್ಬರು ಪಾಲ್ಗೊಳ್ಳಬೇಕಾಗಿ ವಿನಂತಿ. ರಾಜಾಧಿರಾಜ ಸದ್ಗುರುನಾಥ madavananda ಪ್ರಭು ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ಸಂಗಮೇಶ್ವರ ಮಹಾರಾಜ್ ಕಿ ಜೈ.